ನಮ್ಮ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕತ, ಕೂಡಲೇ ಮರಿಗೌಡರು ಮೂಡ ಅಧ್ಯಕ್ಷರಾಗಿರೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ. ಅವರು ಕೂಡಲೇ ಆ ಸೀಟಿಂದ ಇಳಿದು ಮನೆಗೆ ಹೋಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನೀವು ವಜಾ ಮಾಡಿ ಅಂದ ತಕ್ಷಣ ಸಿದ್ದರಾಮಯ್ಯ ಅವರು ಮರಿಗೌಡರು ವಜಾ ಮಾಡ್ಬಿಡ್ತಾರ ಅಂತ.
ಒತ್ತಾಯ ಮಾಡ್ತಾರೆ ಅಷ್ಟೇ.
ಅಲ್ಲ, ಹೇಳೋದು ಒತ್ತಾಯ ಮಾಡೋದು ನಮ್ಮದು ಡ್ಯೂಟಿ.
ಏನು ಲೆಟರ್ ಕೊಡ್ತೀರಾ ಸರ್? ಮನವಿ ಪತ್ರ ಕೊಡ್ತೀರಾ ಇವಾಗ ಸಿದ್ದರಾಮಯ್ಯ ಅವ್ರಿಗೆ?
ಹೌದು ಹೌದು.
ನಿಮ್ಮ ಪಕ್ಷದ ಇದೆ ಸಿದ್ದರಾಮಯ್ಯನವ್ರಿಗೆ ಏನೋ ಪತ್ರ ಬರೀತೀರಾ?
ಯಾರಿಗೆ?
ಪಕ್ಷದವ್ರಿಗೆ ಎಲ್ಲ ಆಗಲಿ, ಇಲ್ಲ ಸಿದ್ದರಾಮಯ್ಯ ಅವ್ರಿಗೆ.
ಹ್ಞೂ, ನಾವೇ ಹೋಗಿ ಕೊಡ್ತೀವಿ ಮನವಿ ಪತ್ರನ.
ಚಾಮುಂಡಿ
ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗಿ ಕೊಡ್ತೀವಿ, ರಾಜ್ಯ ಅಧ್ಯಕ್ಷರಿಗೆ ಕೊಡ್ತೀವಿ, ಡಿ ಕೆ ಸಾಹೇಬ್ರಿಗೆ ವಜಾ ಮಾಡ್ತಾರೆ.
ರಾಜ್ಯಾಧ್ಯಕ್ಷರು ಡಿ ಕೆ ಸಾಹೇಬ್.
ಅದೇ ತಪ್ಪನ್ನು ಒಪ್ಕೊಂಡಂಗ ಆಗಲ್ವಾ ಗೌಡ್ರೆ? ಈ ಸಂದರ್ಭದಲ್ಲಿ ಮೂಡ ಅಧ್ಯಕ್ಷರು ರಾಜೀನಾಮೆನ ನೀವೇ ಕೇಳ್ತಿದ್ರಿ. ಪಾದಯಾತ್ರೆ ಆಗಿದೆ ಮೈತ್ರಿ ಪಕ್ಷದ್ದು, ರಾಜ್ಯಪಾಲರು ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಮೂಡಾಧ್ಯಕ್ಷರು ರಾಜೀನಾಮೆ ಕೊಟ್ರೆ ವಿರೋಧ ಪಕ್ಷಗಳು ಒಂದು ಅಸ್ತ್ರ ಆಗಲ್ವಾ ಅಂತ.
ಯಾಕಾಗತ್ತ? ನಮಗೆ ನಾವೇ ತಿಳ್ಕೊಂಡು ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಬಂದರೆ ಯಾಕಾಗತ್ತೆ?
ನೈತಿಕತೆ ಹೊರತು ರಾಜೀನಾಮೆ ಕೇಳ್ತಾರೆ ಬಿಟ್ಟರೆ ಒತ್ತಾಯ ಏನು ಮಾಡ್ತಾ ಇಲ್ಲ.
ಕೊಡಬೇಕು ಅವನು.
ಅವ್ರ ನೈತಿಕತೆ ಹೊಣೆ ಹೊರತು ಅವ್ರು ರಾಜೀನಾಮೆ ಕೊಡಲಿ ಅಂತ ಹೇಳ್ತಾರೆ ಅಷ್ಟೇ.
ಕೊಟ್ಟಿರೋರೀಗ ಸುಬ್ರ, ಈಗ ಡಿ ಕೆ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರನವ್ರು ರಾಜೀನಾಮೆ ಕೇಳಿಲ್ಲ, ಬರೆದು ಬಿಸಾಕ್ಬೋದಾಯ್ತು, ಅಲ್ಲೇ ಬರೆದಿದ್ದು ಲೆಟರ್ ಕಳಿಸ್ಬೋದಾಯ್ತು.
ಮಾತಾಡ್ಲಿ ಇರಿ ನೀವು.
ಸಿದ್ದರಾ ನಾನು ಹೇಳ್ತಾ ಇರೋದು ಮರಿಗೌಡ್ರೆ, ಅವ್ರಿಗೆ ಅವರೇ ಸ್ವಂತ ಈ ಹುದ್ದೆ ನನಗೆ ಬೇಡ ಅಂತ ಕೊಟ್ಟು ಮನೆಗೆ ಬರಬೇಕು. ಅದು ಮನಸ್ಸಿನ ಗುಣಗಳು. ಇಷ್ಟೆಲ್ಲ ಕಿಚ್ಚತ್ತಿಸಿ ನ್ಯಾಯವಾಗಿ ಬದುಕ್ತಿದಂಥವ್ರನ್ನ ಎಲ್ಲ ಬೀದಿಗೆ ಎಳೆಯುವಂಥ ಕೆಲಸಗಳನ್ನು ನಾವು ಮಾಡಬಾರ್ದು. ಅಧಿಕಾರಗಳನ್ನು ಕಾರ್ಯಕರ್ತರುಗಳಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಅವ್ರವ್ರ ಕಾರ್ಯಕರ್ತರಿಗೆ ಒಂದಷ್ಟು ಕೊಡೋದು ನಿಗಮ ಮಂಡಳಿಗಳನ್ನ ಎಲ್ಲ ಪಕ್ಷದಲ್ಲೂ ಇರೋಂಥ ನಡವಳಿಕೆ. ಅದನ್ನು ಯಾವ ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅನ್ನೋದನ್ನ ನಮ್ಮಲ್ಲಿರಬೇಕು ಅದು.